ಮೊದಲಿಗೆ ಕೈವಾರ ತಾತಯ್ಯನಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಬಲಜ ಕುಲು ಬಾಂಧವರುಗಳಿಗೆ ನಮಸ್ಕರಿಸುತ್ತಾ, 14-3-2025ರಂದು ಕೈವಾರ ತಾತಯ್ಯನ ಜಯಂತಿ ಅಂಗವಾಗಿ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ ವಿಜೃಂಭಣೆ ಮೆರವಣಿಗೆಯನ್ನು ಹಮ್ಮಿಕೊಂಡಿರುತ್ತೇವೆ ಮತ್ತು ಅದರ ಜೊತೆಗೆ ವಿಶ್ವವಿಖ್ಯಾತ ಕಲಾ ತಂಡಗಳಿಂದ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಹಮ್ಮಿಕೊಂಡಿರುತ್ತೇವೆ. ಏನಿದೆ ಗೌರ್ಮೆಂಟ್ ಏನು ಕಾರ್ಯಕ್ರಮ ಇದೆ, 14ನೇ ತಾರೀಕು ತಾಲೂಕು ಆಫೀಸಲ್ಲಿ 10:30 ಗಂಟೆಗೆ ಸರಿಯಾಗಿ ನಮ್ಮ ಬಲಜ ಕುಲ ಬಾಂಧವರು ಎಲ್ಲ ಬಂದು ಆ ಗೌರ್ಮೆಂಟ್ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಸಂಜೆ 4 ಗಂಟೆಗೆ ವಿಶ್ವವಿಖ್ಯಾತ ಕಲಾ ತಂಡಗಳಿಂದ ಮತ್ತು ಕೈವಾರ ತಾತಯ್ಯನ ಬೆಳ್ಳಿ ಪಲ್ಲಕ್ಕಿ ಉತ್ಸವದ ಒಂದು ಮೆರವಣಿಗೆ ಮೂಲಕ ನಮ್ಮ ಬಲಜ ಕುಲ ಬಾಂಧವರು ಎಲ್ಲ ಬಂದು ಮೆರವಣಿಗೆಯನ್ನು ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಲಜ ಬಂಧುಗಳು ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಾದಬ್ರಹ್ಮ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಜಯಂತಿಯನ್ನು ಆನೇಕಲ್ನಲ್ಲಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದು, ಐತಿಹಾಸಿಕ ಕಲಾತಂಡಗಳೊಂದಿಗೆ ವಿಜೃಂಭಣೆಯಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಹಮ್ಮಿಕೊಂಡಿದ್ದು, ಸಮಸ್ತ ತಾತಯ್ಯನವರ ಭಕ್ತಾದಿಗಳು ಹಾಗೂ ಬಲಿಜ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಯೋಗಿನಾರಾಯಣ ಕೈವಾರ ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕೆಂದು ನಾವು ಸವಿನಯ ಪ್ರಾರ್ಥನೆಯನ್ನು ಮಾಡುತ್ತಿದ್ದೇವೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಿರಂತರವಾಗಿ ಅನ್ನದಾನ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.